ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ನಾನು ಚೈತ್ರ. ನಾನು ವಿಡಿಯೋ ಹಾಕ್ತಲೇ ತುಂಬ ದಿನ ಆಗಿತ್ತು. ನನ್ನ ಸಬ್ಸ್ಕ್ರೈಬರ್ಸ್ಗೆ ಸಾರಿ ಕೇಳ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ಒಂದು ಸ್ಪೆಷಲ್ sambar ಜೊತೆ ಬಂದಿದ್ದೀನಿ. ಈ sambar ಇಡ್ಲಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಹೋಟೆಲಲ್ಲಿ ಇದೇ ರೀತಿ sambar ಮಾಡೋದು. ಅಂದರೆ ನಾನು ಇಲ್ಲಿ ನಮ್ಮ ಹೋಟೆಲ್ಗಳಲ್ಲಿ ನೋಡಿರೋ ಪ್ರಕಾರ ತುಂಬ ಟೇಸ್ಟಿಯಾಗಿರುತ್ತೆ idli sambar. ಬಟ್ ಮನೆಯಲ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹೇಗೆ ಅಂತ ಕೇಳಿದ್ದಕ್ಕೆ ಅವರು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ಗಳನ್ನು ಹೇಳಿದ್ರು. ಅದೇ ರೀತಿ ನಾನು ಕೂಡ sambar ಮಾಡಿದ್ದೀನಿ. ಅವರು ನುಗ್ಗೆಕಾಯಿನ ಬಳಸಿ sambar ಮಾಡ್ತಾರೆ, ಬಟ್ ಅದರಲ್ಲಿ ನುಗ್ಗೆಕಾಯಿ ಇರುತ್ತೆ ಅನ್ನೋದನ್ನೇ ನಮಗೆ ಗೊತ್ತಿರಲ್ಲ. ಆ ರೀತಿ sambar ಮಾಡ್ತಾರೆ. ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ನೀವು ಎಷ್ಟು sambar ಮಾಡ್ತಿದ್ದೀರಾ ನೋಡಿಕೊಂಡು ಅಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ತೊಗೊಬೇಕಾಗುತ್ತೆ. ಹೆಸರು ಕಾಳನ್ನು ಮತ್ತು ಹುರುಳಿ ಕಾಳನ್ನು ನೆನೆಸಿ ಇಟ್ಟಿದ್ದೀನಿ. 1 ಗಂಟೆ ಅಥವಾ 1.5 ಗಂಟೆ ನೆನೆಸಿ ಇಡಬೇಕಾಗುತ್ತೆ ಹೆಸರು ಕಾಳು ಮತ್ತು ಹುರುಳಿಕಾಳು. ಹುರುಳಿಕಾಳು ಇಲ್ಲ ಅಂದರೆ ಈ sambar ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಹುರುಳಿಕಾಳನ್ನು ಹಾಕಲೇಬೇಕಾಗುತ್ತೆ. ನಂತರ ಇದಕ್ಕೆ ಹಿಚ್ಕಿಟ್ಕೊಂಡಿರ್ತಕ್ಕಂಥ ಅವರೆಕಾಳು, ಅಂದರೆ ಹಿಚ್ಕೋರೆ ಬೇಳೆ ಅಂತಾರಲ್ಲ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೀವು sambar ಎಷ್ಟು ಮಾಡ್ತೀರಾ ನೋಡಿಕೊಂಡು ನೀವು ಬೇಳೆಗಳನ್ನು ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ತೊಳ್ಕೊಂಡು ಒಂದು ಕುಕ್ಕರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ನುಗ್ಗೆಕಾಯಿನ ನಾನು ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಉದ್ದುದ್ದವಾಗೇ ನುಗ್ಗೆಕಾಯಿನ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ನುಗ್ಗೆಕಾಯಿನೂ ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಂತರ ಈ ನುಗ್ಗೆಕಾಯಿ ಮುಳುಗೋವಷ್ಟು ನೀರನ್ನು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಾನು 3ರಿಂದ 4 ವಿಸಲು ಕೂಗಿಸ್ಕೊಂಬರ್ತೀನಿ. ಇದು ಒಂದು 3ರಿಂದ 4 ವಿಸಲು ಕೂಗುವಷ್ಟರಲ್ಲಿ ನೀಟಾಗಿ ನುಗ್ಗೆಕಾಯಿ ಮತ್ತು ಬೇಳೆಗಳು ಎಲ್ಲ ಬೆಂದಿರುತ್ತೆ. ನೋಡಿ, ಇವಾಗ ಈ ನುಗ್ಗೆಕಾಯಿ 3ರಿಂದ 4 ವಿಸಲಾಗಿದೆ, ಬೆಂದಿದೆ, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇದನ್ನು ನಾನು ಒಂದು 5ರಿಂದ 10 ನಿಮಿಷ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಬಿಟ್ಬಿಟ್ಟು ಆಮೇಲೆ ಈ ನುಗ್ಗೆಕಾಯಿನ ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ತಟ್ಟೆಗೆ ಈ ನುಗ್ಗೆಕಾಯಿನಷ್ಟು ತಕ್ಕೊಂಬಿಡಿ.
ಅಂದರೆ ಕಾಳನ್ನೆಲ್ಲ ಅದರಲ್ಲೇ ಬಿಡಿ ಕುಕ್ಕರಲ್ಲಿ. ನುಗ್ಗೆಕಾಯಿ ಮಾತ್ರ ತಕ್ಕೊಳ್ಳಿ, ಒಂದೊಂದು ಕಾಳು ಬರುತ್ತೆ, ಪರವಾಗಿಲ್ಲ, ಏನಾಗೋದಿಲ್ಲ. ನುಗ್ಗೆಕಾಯಿನ ತಕ್ಕೊಳ್ಳಿ. ಈ ರೀತಿ ನೀಟಾಗಿ ತಕ್ಕೊಂಡು ಈ ನುಗ್ಗೆಕಾಯಿ ಮೇಲೆ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ತಣ್ಣೀರನ್ನು ಹಾಕಿದ್ರೆ ಬೇಗ ತಣ್ಣಗಾಗುತ್ತೆ ನುಗ್ಗೆಕಾಯಿ. ಆಮೇಲೆ ಈ ನುಗ್ಗೆಕಾಯಿನ ಒಂದೊಂದಾಗೆ ತಕ್ಕೊಂಡು ಇದರೊಳಗಡೆ ಇರ್ತಕ್ಕಂಥ ತಿರುಳನ್ನು ನೀವು ಸಪ್ರೇಟ್ ಮಾಡಬೇಕಾಗುತ್ತೆ.
ತಿರುಳನ್ನು ಮಾತ್ರ ತಕ್ಕೊಳ್ಳಿ. ತಿರುಳನ್ನು ತಕ್ಕೊಂಡು ಈ ಮೇಲಿನ ಸಿಪ್ಪೆನ ತೆಗೀರಿ, ಯಾಕಂದರೆ ಈ ಮೇಲಿನ ಸಿಪ್ಪೆ ನಮಗೆ ಯೂಸಿಗಿಲ್ಲ. ತಿರುಳು ಮಾತ್ರ ನಾವು ಸಾಂಬಾರೊಳಗಡೆ ಹಾಕ್ಕೊಬೇಕಾಗುತ್ತೆ. ನಂತರ ನಾನಿಲ್ಲಿ ಸಾಂಬಾರಿಗೆ ಬೇಕಾಗಿರ್ತಕ್ಕಂಥ ಮಸಾಲೆನ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಒಂದು ನಾನು ಕಾಯಿನಾದರೂ ಹಾಕ್ಕೊಳ್ಳಿ ನೀವು, ಇಲ್ಲ ಅಂದರೆ ಒಂದು ಅರ್ಧ ಕೊಬ್ಬರಿನಾರು ಹಾಕ್ಕೊಳ್ಳಿ. ನಾನು ಕೊಬ್ಬರಿನ ಈ ರೀತಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಅರ್ಧ ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನು ಖಾರದ ಪುಡಿ ಮತ್ತು ಒಂದು ಸ್ಪೂನು sambar ಪುಡಿ ಹಾಕ್ಕೊಂಡಿದ್ದೀನಿ. ಈ sambar ಪುಡಿ ಬರೀ ಮಸಾಲೆ ಸಾಮಾನದಿಂದ ಮಾಡಿರ್ತಕ್ಕಂಥ sambar ಪುಡಿ ಆಗಿರುತ್ತೆ ಇದು. ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಬೇಯಿಸಿಟ್ಕೊಂಡಿರ್ತಕ್ಕಂಥ ಈ ಕಾಳನ್ನು ಕೂಡ ಒಂದು ಸ್ಪೂನಷ್ಟು ಹಾಕಿ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ನಾನು ತಿರುಳನ್ನು ತೆಗೆಯೋದನ್ನು ತೋರಿಸ್ತಾ ಇದ್ದೀನಿ, ಯಾವ ರೀತಿ ತಿರುಳನ್ನು ತಕ್ಕೊಬೇಕು ಅಂತ. ನಾನು ಇದನ್ನು ತೆಕ್ಕೊಂಡು ತಣ್ಣೀರನ್ನು ಹಾಕಿ ನುಗ್ಗೆಕಾಯಿ ಮೇಲೆ ಬಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಲಿ ಅಂತ. ಇವಾಗ ನಾನು ಮಿಕ್ಸಿ ಮಾಡಿ ಆದಮೇಲೆ ನಾನು ತಿರುಳನ್ನು ಈ ರೀತಿ ತೆಗೆದು ಸಪ್ರೇಟ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ನಮಗೆ ವೇಸ್ಟು ಬಂದಿದೆ, ಅಂದರೆ ಮೇಲಿನ ಸಿಪ್ಪೆ ಇದು ವೇಸ್ಟ್ ಬಂದಿದೆ. ಆ sambar ಒಳಗಡೆ ನಾನು ತಿರುಳನ್ನು ತೆಗೆದಿದ್ದೀನಿ. ನಂತರ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಈ sambar ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ಈ ಮಸಾಲೆ ಪೇಸ್ಟನ್ನು ಹಾಕಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನಿಮಗೆ sambar ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಹೆಚ್ಚಿಸ್ಕೊಳ್ಳಿ. ನಂತರ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಈ sambar ರೆಡಿಯಾಗುತ್ತೆ. ನಾನು ಒಗ್ಗರಣೆಗೋಸ್ಕರ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು 2 ಗೆಡ್ಡೆಯಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂದು 4ರಿಂದ 5 ಟೊಮೊಟೊ ಹಾಕ್ತಾಯಿದ್ದೀನಿ. ಹುಳಿ ಟೊಮೊಟೊ ಆದರೆ ನೋಡಿಕೊಂಡು ಕಮ್ಮಿ ಹಾಕ್ಕೊಳ್ಳಿ, ಒಂದು 2ರಿಂದ 3 ಟೊಮೊಟೊ ಆದರೆ ಸಾಕಾಗುತ್ತೆ. ಹುಳಿ ಇಲ್ಲ ಟೊಮೊಟೊ ಅಂದರೆ ಒಂದು 4ರಿಂದ 5 ಟೊಮೊಟೊನ ಈ ರೀತಿ ಹೆಚ್ಕೊಂಡು ಹಾಕ್ಕೊಂಡು ಸ್ವಲ್ಪ ಟೊಮೊಟೊ ಮೆತ್ತಗಾಗೋವರೆಗೂ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ನಿಮಗೆ sambar ಉಪ್ಪನ್ನ ನೋಡ್ಕೊಳ್ಳಿ ಸಾಂಬಾರಿಗೆ. ಯಾಕಂದರೆ ನಾವು ಬೇಯೋದಕ್ಕೆ ಅಂದರೆ ಕಾಳು ಬೇಯೋದಕ್ಕೆ ನಾವು ಉಪ್ಪನ್ನ ಹಾಕಿರ್ತೀವಿ, ಮತ್ತು ಮಸಾಲೆಗೆಲ್ಲ ಉಪ್ಪನ್ನ ಹಾಕಿರೋದಿಲ್ಲ. ಹಾಗಾಗಿ ಇದಕ್ಕೆ ನಾನು ಉಪ್ಪನ್ನ ಹಾಕಿ ಸ್ವಲ್ಪ ಟೊಮೊಟೊನು ಚೆನ್ನಾಗಿ ಬೇಯುತ್ತೆ ಉಪ್ಪನ್ನ ಹಾಕಿದ್ರೆ, ಹಾಗಾಗಿ ಉಪ್ಪನ್ನ ಹಾಕಿದ್ದೀನಿ. ನೋಡಿಕೊಂಡು ಸಾಂಬಾರಿಗೆ ಕರೆಕ್ಟಾಗುವಷ್ಟು ಉಪ್ಪನ್ನ ಹಾಕ್ಕೊಂಡು ನೀವು ಈ ಒಗ್ಗರಣೆ ಇದರೊಳಗಡೆ ಹಾಕ್ಕೊಂಡ್ರೆ ಈ sambar ರೆಡಿಯಾಗುತ್ತೆ. ಇದನ್ನು ಇಡ್ಲಿ ಮೇಲೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಹೆಸ್ರು ಕಾಳು ಮತ್ತು ಇಚ್ಕೋರೆ ಬೇಳೆ ಮತ್ತು ಹುಳ್ಳಿಕಾಳು ಈ ಮೂರು ಕಾಂಬಿನೇಷನ್ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ sambar. ಅನ್ನಕ್ಕೆ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಇಡ್ಲಿಗೆ ಏಳು ಮಾಡಿಸಿದಂಥ sambar. ಒಂದು ಸರಿ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ನಾನು ಮಾಡಿದ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್.